ತಾಯಿ ಒಂದೊಬ್ಳು ಮಗಳು ಒಬ್ಬನ ಹತ್ರ ಹೋಗ ಬಂದ್ರು ಮುಚ್ಚಾಕ್ತಾಳೆ.
ಹ್ಮ್ ಹ್ಮ್
ಅವಳು ತಪ್ಪು ಮಾಡಿದ್ರು ಮುಚ್ಚಾಕ್ತಾಳೆ. ಯಾಕೆ ಗೊತ್ತಾ ಸರ್?
ಹ್ಮ್ ಹ್ಮ್ ತಾಯಿ.
ಅವಳು ತಾಯಿ. ಅದೇ ಮಗಳು ಅವ್ರ ಅಮ್ಮನ್ನ ಮುಚ್ಚಾಕಲ್ಲ. ಮುಚ್ಚಾಕೋ ಪ್ರಪಂಚ ಇನ್ನು ಬಂದಿಲ್ಲ, ಬರೋದು ಇಲ್ಲ.
ಬಂದಿಲ್ಲ, ನನ್ನ ತಾಯಿ ಸರಿ ಇಲ್ಲ, ಅವಳು ಶೀಲ್ಗೆಟ್ಟವಳು, ಆ ಥರ ಬೇಕಾದ್ರೆ.
ಶೀಲಗೆಟ್ಟವಳಂದ್ರೆ ಪರವಾಗಿಲ್ಲ, ಸೂಳೆ ಅನ್ನೋ ಪದ ಬಳಸ್ತಾರೆ.
ಹಾಂ.
ಸೂಳೆ ಅವಳು, ತಾಯಿ ಸೂಳೆ. ಸೂಳೆ ಆಗದ ಕಾರಣ ಯಾರು? ನೀವೇ ತಾನೇ ಬೇವರ್ಸಿಗಳು. ನಿಮಗೆ ಒಳ್ಳೊಳ್ಳೆ ಬಟ್ಟೆ ಬೇಕು, ಒಳ್ಳೊಳ್ಳೆ ಗಾಡಿ ಬೇಕು, ಒಳ್ಳೊಳ್ಳೆ ಮನೆ ಬೇಕು. ನಿಮ್ ಎದೆ ಮೇಲೆ ತಂದಾಕದ್ಲಲ್ಲ ತಾಯಿ, ಅವಾಗ ಚೆನ್ನಾಗಿತ್ತಾ? ಅವಾಗ ದುಡ್ಡು ತುಂಬಾ ಚೆನ್ನಾಗಿತ್ತ, ಇಂಪಾಗಿತ್ತ ನಿಮ್ಗೆ? ಈಗ ಅದಂಗ್ ಸುಳ್ಳು ಆಗ್ಬಿಡ್ತಾಳ ಅವಳು? ಅವಳು ಸುಳ್ಳೆ ಅಲ್ಲ ಸರ್, ಅವಳು ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ದೇವ್ರನ್ನ ನಾವೆಷ್ಟು ಕೈ ಮುಗಿತೀವೋ ಪವಿತ್ರವಾಗಿದ್ದಾಳೆ ಅಂತ ಅಷ್ಟೇ ಪವಿತ್ರವಾಗಿರ್ತಾಳೆ ತಾಯಿ.
ಹ್ಮ್ ತಾಯಿ.
ಹೆಣ್ಣು ಅನ್ನೋ ಕುಲನೇ ತಗೊಳ್ಳಿ ಸರ್, ಹೆಣ್ಣು ಅನ್ನೋ ಕುಲನೇ ಪವಿತ್ರವಾದದ್ದು ಸರ್.
ಹ್ಮ್
ಸಮಯ, ಸಂದರ್ಭ, ಪರಿಸ್ಥಿತಿ ಏನ್ ಬೇಕಾದ್ರೆ ಆಟಾಡ್ಸತ್ತೆ.
ಹಾಗೆ ಮಾಡಕ್ ಬಿಡುತ್ತೆ. ಹೌದು, ಕೊನೆಗೆ ಯಾಕೆ?
ಬಟ್ ತಾಯಿ ಅನ್ನೋ ಪದ ಇದೆಯಲ್ಲ ಸರ್, ತಾಯಿ ಅನ್ನೋ ಪದ ಯಾರು ಬರಕ್ ಸಾಧ್ಯ ಇಲ್ಲ ಸರ್.
ಹಾ.
ಯಾವ ಅಕ್ಕ ತಂಗಿ, ಯಾವ ಅಣ್ಣ ತಮ್ಮದ ಯಾರು ಬರಕ್ ಸಾಧ್ಯ ಇಲ್ಲ ಸರ್.
ಹ್ಮ್ ಹ್ಮ್ ನೀವೊಂದು ಮಾತು ಹೇಳಿದ್ರಿ, ಮಗಳು ಬೇಕಾದ್ರೆ ಏನಾರು ಮಾಡ್ಕೊಂಬರ್ಲಿ, ತಾಯಿ ಅದನ್ನ ಮುಚ್ಚಾಕಿಟ್ಟಿರ್ತಾಳೆ.
ಹಾ, ಏ ನನ್ ಮಗಳು ನಾಳಿದ್ ಮದ್ವೆ ಸರ್, ಬೇಕಾರೆ ಮದ್ವೆ ಇನ್ನೇನ್ ಹತ್ರದಲ್ಲಿ ಬಂತು, ಬಸ್ರಿ ಆಗೋಗಿದ್ರೂನುವೆ ಅದನ್ನ ತೆಗ್ಸಿ ಮಾಡಿ ಇನ್ನೊಂದ್ ಮಾಡಿ ಆ ತಾಯಿ ಏ ನನ್ ಮಗಳು ಪವಿತ್ರವಾಗಿರೋಳು ಇಲ್ಲಿ ಹೇಳ್ತಾಳೆ, ಒಳಗಡೆ ಒಳಗಡೆ ಕಣ್ಣೀರ್ ಹಾಕ್ತಾಳೆ, ನನ್ ಮಗಳು ಮುಂದೆ ಹೋಗ್ಬೇಕು, ಜೀವನ ಸರಿ ಹೋಗ್ಬೇಕು ಅವಳ್ದು.
ಮಗ ಕಳ್ಳ ಆದ್ರೂ ಕೂಡ ಅದನ್ನ ಮುಚ್ಚಾಕಿಟ್ಬಿಡು. ಹ್ಮ್ ಹ್ಮ್
ಬಟ್ ಯಾರ ಮುಂದೆನೂ ಕಣ್ಣೀರ್ ಹಾಕಲ್ಲ ಅವಳು. ಏ ನನ್ ಮಗಳು ಪವಿತ್ರವಾಗಿದ್ದಾಳೆ, ಎದೆ ತಟ್ಕೊಂಡು ಉಬ್ಬಿಸ್ಕೊಂಡು ಹೇಳ್ತಾಳೆ. ಇಲ್ಲಿ ಹೇಳ್ತಾಳೆ ಹಿಂದೆ, ಯಾಕಂದ್ರೆ ಮುಂದೆ ಹೇಳಕ್ಕಾಗಲ್ಲ ಎಲ್ರು ಮುಂದೆ, ಹಿಂದೆ ಹೇಳ್ತಾಳೆ ನೆಕ್ಸ್ಟ್ ಮುಂದಿನ ಸಲ ಈ ತರ ತಪ್ಪು ಮಾಡ್ಬೇಡ, ಈ ಜೀವನ ತುಂಬಾ ಕಷ್ಟ, ಯಾರು ಮಾಡ್ಕೊಂಡು ಹೋಗಲ್ಲ ನಿನಗೆ ಅಂತ ಅವಳಿಗೆ ಅವಳಿಗೆ ಏನೇ ತಪ್ಪು ಮಾಡಿರ್ಲಿ ತಿದ್ದುತ್ತಾಳೆ, ಇಲ್ಲಿ ಒಳಗಡೆ ಕಣ್ಣೀರ್ ಹಾಕ್ತಾಳೆ, ಸಂಕಟ ಪಡ್ತಾಳೆ, ಆಚೆ ಎದೆ ತಟ್ಕೊಂಡು ನನ್ ಮಗಳು ಸರಿ ಅಂತ ಹೇಳ್ತಾಳೆ.
ಕರೆಕ್ಟ್. ಮಾಡ್ಬೇಡಮ್ಮ. ಹ್ಮ್ ಹ್ಮ್ ಹೋಗು, ಜೀವನ ಮಾಡ್ಕೊಂಡು ಹೋಗು. ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಆ ಸರಿ ಅನ್ನೋ ಏಕೈಕ ವ್ಯಕ್ತಿ ತಾಯಿ ಮಾತ್ರ ಸರ್.
ಗರ್ಭಗುಡಿ.
ಗಂಡಾಗ್ಲಿ ಹೆಣ್ಣಾಗ್ಲಿ ಗರ್ಭಗುಡಿಲಿ ದೇವರಲ್ಲ ಸರ್ ಪವಿತ್ರವಾಗಿರೋದು, ಎತ್ತ ತಾಯಿ ಪವಿತ್ರವಾಗಿದ್ದಾಳೆ ಫಸ್ಟ್.
ಹ್ಮ್
ಅಲ್ಲಿ ಗರ್ಭಗುಡಿಲಿ ಹೋಗ್ಬಿಟ್ಟು ಕೈ ಮುಗಿತೀರಿ ದೇವ್ರಿಗೆ, ಇಲ್ಲಿ ಬಂದ್ ತಾಯಿನ ಕೆಟ್ಟ ಪದ ಬಳಸ್ತೀರಾ ಯಾಕೆ ಸರ್?
ಕರೆಕ್ಟ್.
ಅವಳಿಗಿಂತ ಇವಳು ಕೆಟ್ಟವಳ?
ಹ್ಮ್
ಗರ್ಭಗುಡಿಲಿ ತಾಯಿನ ಕೈ ಮುಗಿತೀರಿ ತಾನೆ, ನಾವು ಮುಗಿತೀವಿ, ನೀವು ಮುಗಿತೀರಿ.
ಹೌದು ಹೌದು ಹೌದು.
ಯಾವುದೇ ದೇವರಾಗಿರ್ಲಿ, ದೇವ್ರೇ ಒಳ್ಳೇದ್ ಮಾಡಪ್ಪ ಅಂತ ಹೋಗ್ತೀವಿ. ಇಲ್ಲಿ ತಾಯಿನ ಬೈತೀರ, ಯಾವ ನ್ಯಾಯ ಸರ್?
ಹ್ಮ್ ಕರೆಕ್ಟ್ ಕರೆಕ್ಟ್. ಬೈತೀರಿ, ಹುಷಾರ್ ತಪ್ಪಿದಾಗ ಒಂದಿನ.
ಅವಳಿಗಿಂತ ಪವಿತ್ರವಾಗಿದ್ದಾಳೆ ಸರ್ ನನ್ನ ತಾಯಿ.
ಹ್ಮ್ ಹೌದು ಹೌದು ಹೌದು.
ನಾನು ಒಬ್ಳು ತಾಯಿ ಇವತ್ತು. ನಾನು ನನ್ನ ಮಗನ್ನ ಕಷ್ಟಪಟ್ಟು ಸಾಕಿದ್ದೀನಿ, ಬೆಳೆಸಿದ್ದೀನಿ, ಆ ನೋವು ತಿಂದಿದ್ದೀನಿ, ಆ ಸಂಕಟ ಪಟ್ಟಿದ್ದೀನಿ.
ಹ್ಮ್ ಸರಿ.
ತಾಯಿಯ ಮೊದಲೇ ದೇವರು ಅಂತ ಹೇಳ್ಕೊಂಡು ಹಾ ಹಾ ಮಾಡ್ತೀರಿ, ಹೋಮಗಳೆಲ್ಲ ಮಾಡಿಸ್ತೀರಿ, ಮನೆಗ್ ಬಂದಾಗ ತಾಯಿ ತಗೊಂಡೋಗಿ ಆಶ್ರಮಕ್ಕೆ ಬಿಟ್ಟಿರ್ತೀರಿ.
ಹಾ, ದೊಡ್ಡ ದೊಡ್ಡ ಹಾರ ತಗೊಂಡ್ ಹೋಗ್ತೀರಿ ದೇವ್ರಿಗೆ, ಅಭಿಷೇಕ ಮಾಡ್ತೀರಿ, ಮಾಡಿ ಮಾಡ್ಬೇಡಿ ಅಂತಲ್ಲ, ದೊಡ್ಡ ದೊಡ್ಡ ಹೋಮ ಮಾಡ್ತೀರಿ, ಎಲ್ಲಾ ಮಾಡ್ತೀರಿ, ಆಶ್ರಮಕ್ಕೆ ಬಿಟ್ಟಿರ್ತೀರಿ. ಅದಾದ್ಮೇಲೆ ಇತ್ತೀಚೆಗೆ ನಾಯಿಗಳಿಗೆ ಒಂದು ಕಾರಲ್ಲಿ ಕರ್ಕೊಂಡು ಹೋಗ್ತೀರಿ.
ಹ್ಮ್
ಪ್ರಾಣಿಗಳನ್ನ ನೋಡ್ಬಾರ್ದು ಅಂತಲ್ಲ, ಕ್ಷಮೆ ಇರ್ಲಿ, ಆ ಪ್ರಾಣಿಗಳನ್ನ ಎಲ್ರೂ ಪ್ರೀತಿಸ್ಬೇಕು, ಬಟ್ ತಾಯಿನೂ ಇದ್ದಾಳಲ್ವಾ.
ಹ್ಮ್ ಹ್ಮ್ ಹ್ಮ್
ನಾಯಿಗೆ ಒಂದು ಒಂದು ರೂಮ್, ಅದಕ್ಕೆ ಅದಕ್ಕೊಬ್ರು ಸ್ನಾನ ಮಾಡ್ಸೋದಕ್ಕೆ ಒಬ್ರು ಕೆಲಸದವರು, ಒಂದು ಕಾರಲ್ಲಿ ಅದಕ್ಕೆ ಒಂದು ಶೀಟು ಜಾಗ.
ಹ್ಮ್ ಹ್ಮ್ ಶೀಟು
ತಾಯಿನ ಯಾತ್ರೆ ಕರ್ಕೊಂಡು ಹೋಗಲ್ಲ, ತಾಯಿಗೆ ಒಂದು ದೇವಸ್ಥಾನ ಕರ್ಕೊಂಡು ಹೋಗಲ್ಲ, ಪಕ್ಕದಲ್ಲಿ ನಾಯಿ ಮರಿನ ಇಟ್ಕೊಂಡು ಸ್ನಾನ ಮಾಡಿಸ್ತೀರಿ, ಬಟ್ಟೆ ಹಾಕ್ತೀರಿ, ಒಂದ್ ಶೀಟ್ ಇಟ್ಕೊಂಡು ಹೋಗ್ತೀರಿ, ಅದಕ್ಕೆ ಮುತ್ತು ಕೊಡ್ತೀರಿ, ಅದಕ್ಕೆ ಏನ್ ಮುತ್ತು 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 ಕೊಡ್ತೀರಿ.
ಪಕ್ಕದಲ್ಲೇ ಮಲ್
ಅದೇ ಅಮ್ಮನಿಗೂ ಒಂದು ಮುತ್ತು ಕೊಡಿ, ಅಮ್ಮನಿಗೂ ಒಂದು ಮುತ್ತು ಕೊಡಿ.
ಲಿಪ್ ಟು ಲಿಪ್ಪು. ಹ್ಮ್
ಅವಳು ಏನ್ ಕೇಳ್ತಾಳೆ? ರೇಷ್ಮೆ ಸೀರೆ ಕೇಳ್ತಾಳಾ? ಚಿನ್ನ ಕೇಳಿದ್ಲಾ?
ಇಲ್ಲ ಇಲ್ಲ.
ಒಡವೆ ಕೇಳಿದ್ಲಾ? ಏನ್ ಮುಷ್ಟಾನ ಭೋಜನ ಕೇಳಿದ್ಲಾ? ಇಲ್ಲ, ಒಂದು ಗಂಜಿ, ಒಂದೇ ಒಂದು ಜೊತೆ ಬಟ್ಟೆ.
ಹ್ಮ್ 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 ಅಂದ್ರೆ ನೀನ್ ಚೆನ್ನಾಗಿರು, ಏನೇ ತೊಂದರೆ ಕೊಟ್ರು ನೀನ್ ಚೆನ್ನಾಗಿರು, ನೀನ್ ಚೆನ್ನಾಗಿರು.
ಹಾ, ನೀನ್ ಚೆನ್ನಾಗಿರು, ನೀನ್ ಚೆನ್ನಾಗಿರು, ಊಟ ಆಯ್ತಾ, ತಿಂಡಿ ತಿಂದ, ಎಲ್ಲಿದ್ಯಪ್ಪ, ಏನ್ ಮಾಡ್ತಿದ್ಯಪ್ಪ ಅಂತಾಳೆ. ಯಾರು ಹೇಳ್ತಾರೆ?
ಹ್ಮ್
ನೀನ್ ವರ್ಷಕ್ಕೊಂದ್ಸಲ ಫೋನ್ ಮಾಡ್ತೀಯಾ ಮಗನ್ಗೆ?
ಹ್ಮ್ ಹ್ಮ್
ಇಲ್ಲಿರೋ ತಾಯಿಗೆ ವರ್ಷಕ್ಕೊಂದ್ಸಲ ಫೋನ್ ಮಾಡ್ತಾನ ಮಗ.
ಹ್ಮ್
ಆ ತಾಯಿ ಫೋನ್ ಮಾಡಿದ ತಕ್ಷಣ ನಿಮ್ಗೆ ಒಂದು ವಿಡಿಯೋ ತೋರಿಸ್ತೀನಿ, ಏನಂತಾಳೆ?
ಹ್ಮ್
ಅಮ್ಮ ನೀನ್ ಊಟ ಮಾಡ್ದ, ಎಲ್ಲಿದ್ಯಾ ಮಗನೇ, ತಿಂದ?
ಹ್ಮ್ ಓ ಹ್ಮ್ ಫಸ್ಟ್ ಅದನ್ನೇ ಕೇಳೋದು, ಹೊಟ್ಟೆ ಹಸ್ಕೊಂಡಿದ್ಯಾ, ಊಟ ಮಾಡ ಅಂತ. ಆದ್ರೆ ಆ ಮಗ ಆತರ ಕೇಳಲ್ಲ.
ಅದೇ ಕೇಳೋದು. ಆ
ಹ್ಮ್.
ಕ್ಷಣ ಕ್ಷಣನು ಪ್ರಪಂಚದಲ್ಲಿ ಆ ಒಂದು ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾಳೆ ಅಂದ್ರೆ ತಾಯಿ ಮಾತ್ರ.
ಇದು wrightnews.